ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದು ಕನ್ನಡ ವ್ಯಾಕರಣದಲ್ಲಿ ನಾನು Tanddhitantagalu ಅಂತಕ್ಕಂಥ ವ್ಯಾಕರಣದ ಬಗ್ಗೆ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದು ವಿಶೇಷವಾಗಿ ಪ್ರೌಢಶಾಲೆ ಹಾಗೂ ಎಲ್ಲ ಸಂಯುಕ್ತ ಸ್ಪರ್ಧಾತ್ಮಕ ಪರೀಕ್ಷೆ ವಿದ್ಯಾರ್ಥಿಗಳಿಗೆ ತುಂಬಾ ಕೂಡ ನೆರವಾಗ್ತದೆ. ನಮ್ಮ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅದು ಪ್ರಥಮ ಭಾಷೆ ಕನ್ನಡ ಇರ್ಬೋದು, ಮತ್ತು ದ್ವಿತೀಯ ಭಾಷೆ ಕನ್ನಡದ ವಿದ್ಯಾರ್ಥಿಗಳಿಗೆ ಒಂದು ಅಂಕದ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯಲ್ಲಿ ಖಂಡಿತವಾಗಿ ಬರ್ತವೆ. ಸೊ ವಿಡಿಯೋವನ್ನು ಕಡೆ ತನಕ ನೋಡಿ, ವಿಡಿಯೋವನ್ನು ಲೈಕ್ ಮಾಡಿ, ಹೆಚ್ಚು ನಿಮ್ಮ ಜನರಿಗೆ ಶೇರ್ ಮಾಡಿ. ನೀವು ಫಸ್ಟ್ ಟೈಮ್ ವಿಡಿಯೋವನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಹಿಂದೆ ಬಹಳಷ್ಟು ನಾವು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಹಾಕಿದ್ದೀವಿ, ಅವುಗಳನ್ನು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕನ್ನಡ ವ್ಯಾಕರಣ ಅಂತಲೇ ಪ್ಲೇಲಿಸ್ಟ್ ಲಿಂಕ್ ಇದೆ, ಅಲ್ಲಿ ಒತ್ತಿ ಹಿಂದಿನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಸ್ನೇಹಿತರೆ, ಒಂದೆರಡು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ, ಗಮನಿಸೋಣ. ಮೊದಲನೇದು, ಮೋಸವನ್ನು ಮಾಡುವವನು ಇದ್ದಾನೆ. ಎರಡನೇದು, ಕನ್ನಡವನ್ನು ಬಲ್ಲವನು ಬಂದನು. ಏನಿದೆ ಅಂದರೆ, ಮೊದಲ ವಾಕ್ಯದಲ್ಲಿರುವ ಮೋಸವನ್ನು ಎಂಬ ಪದದ ಮುಂದೆ ಮಾಡುವವನು ಎಂಬ ಅರ್ಥದಲ್ಲಿ ಗಾರ ಎಂಬ ಪ್ರತ್ಯಯವನ್ನು ಸೇರಿಸಿದಾಗ ಮೋಸಗಾರ ಅಂತಕ್ಕಂಥ ಪದವನ್ನು ಮಾಡ್ಬೋದು. ಅಂದರೆ ಮೋಸವನ್ನು ಪ್ಲಸ್ ಮಾಡುವವನು ಪ್ಲಸ್ ಗಾರ ಅಂದರೆ ಮೋಸಗಾರ ಅಂತ ಆಗ್ತದ. ಈ ರೀತಿಯಲ್ಲಿ ಒಂದು ಪ್ರಕೃತಿ ಪದಕ್ಕೆ ಎರಡು ಪ್ರತ್ಯಯಗಳನ್ನು ಸೇರಿಸ್ತಕ್ಕಂಥ ಕ್ರಮ ಇರೋದಿಲ್ಲ. ನೆನಪಿಟ್ಕೊಡ್ರಿ, ಮೋಸ ಅಂತಕ್ಕಂಥ ಪ್ರಕೃತಿ ಪದದ ಜೊತೆಗೆ ಅನ್ನು ಅಂತಕ್ಕಂಥ ಪ್ರತ್ಯಯವನ್ನು ತೆಗೆದು ಗಾರ ಅಂತಕ್ಕಂಥ ತದ್ದಿತ ಪ್ರತ್ಯಯವನ್ನು ಹಚ್ಚಿದ್ದಾರೆ. ಸೊ ಅವಾಗ ಏನಾಯಿತು? ಮೋಸಗಾರ ಅಂತಕ್ಕಂಥ ಪದ ಆಯಿತು. ಅಂದರೆ ಇಲ್ಲಿ ಏನು ಹೇಳಬೇಕಾಗಿತ್ತಂತಂದರೆ, ಎರಡನೇ ವಾಕ್ಯದಲ್ಲಿನೂ ನೋಡೋಣ. ಓಕೆ, ಏನಿದೆ ಎರಡನೇ ವಾಕ್ಯದಲ್ಲಿ? ಎಸ್, ಕನ್ನಡವನ್ನು ಅಂತ ಇದೆ. ಸೊ ಕನ್ನಡವನ್ನು ಅಂತಕ್ಕಂಥದ್ದು ಪ್ರಕೃತಿ ಪದ, ಈಗ ಅಂತಕ್ಕಂಥದ್ದು ಎಸ್ ತದ್ದಿತ ಪ್ರತ್ಯಯ. ಎರಡೂ ಸೇರಿ ಏನಾಯ್ತಪ್ಪ ಅಂತಂದರೆ ಕನ್ನಡಿಗ ಅಂತಕ್ಕಂಥ ತದ್ದಿತಾಂತ ಪದ ರಚನೆ ಆಯಿತು. ಸೊ ನಿಮಗೆ ಇಲ್ಲಿ ಡೀಟೇಲ್ ಆಗಿ ಅದ್ರ ಬಗ್ಗೆ ಗೊತ್ತಾಗ್ತದೆ. ಅಂದ್ರೆ ನಾವು ತದ್ದಿತಾಂತ ಅಂದರೆ ಏನಂತ ತಿಳ್ಕೊಬೇಕಪ್ಪ ಅಂತಂದ್ರೆ, ನಾಮಪದಗಳ ಮೇಲೆ ಬೇರೆ ಬೇರೆ ಅರ್ಥಗಳಲ್ಲಿ ಗಾರ, ಕಾರ, ಇಗ, ಆಡಿಗ, ವಂತ, ಇಕ, ಗಾರ್ತಿ, ಕಾರ್ತಿ, ಇತಿ, ವಂತೆ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿದಾಗ ತದ್ದಿತಾಂತಗಳು ಆಗ್ತಾವ. ಸೊ ನೆನಪಿಟ್ಕೊಡ್ರಿ, ನಾಮಪದದ ಜೊತೆ ಏನು ಸೇರಬೇಕು? ತದ್ದಿತ ಪ್ರತ್ಯಯಗಳು ಸೇರಬೇಕು. ಆ ತದ್ದಿತ ಪ್ರತ್ಯಯಗಳು ಸೇರಿದಾಗ ಏನಾಗ್ತಾವಪ್ಪ ಅಂದ್ರೆ ತದ್ದಿತಾಂತಗಳು ಆಗ್ತಾವ. ಇದು ಕ್ಲಿಯರ್ ಆಯಿತು. ಇನ್ನು ಈ ತ ಎಸ್ ಯಾವೆಲ್ಲ ತದ್ದಿತ ಪ್ರತ್ಯಯಗಳು ಅದು ಕೂಡ ನೆನಪಿಟ್ಕೋಬೇಕು. ಗಾರ, ಕಾರ, ಇಗ, ಆಡಿಗ, ವಂತ, ಇಕ, ಗಾರ್ತಿ, ಕಾರ್ತಿ, ಇತಿ, ವಂತೆ ಇವೆಲ್ಲ ತದ್ದಿತ ಪ್ರತ್ಯಯಗಳೇ ಆಗಿದ್ದಾವೆ. ಹಾಗಾದ್ರೆ ಈ ತದ್ದಿತ ಪ್ರತ್ಯಯಗಳಲ್ಲಿ ಮೂರು ಪ್ರಕಾರಗಳನ್ನು ಮಾಡ್ತೀವಿ. ಒಂದನೇದು ತದ್ದಿತಾಂತ ನಾಮ, ಎರಡು ತದ್ದಿತಾಂತ ಭಾವನಾಮ, ಮೂರು ತದ್ದಿತಾಂತ ಅವ್ಯಯ ಅಂತ ಕರಿತೀವಿ. ಒಂದೊಂದಾಗಿ ನಾವೇನು ಮಾಡೋಣ ನೋಡ್ಕೊಳ್ತಾ ಹೋಗೋಣ. ಫಸ್ಟ್ ನೋಡೋಣ ತದ್ದಿತಾಂತ ನಾಮಗಳು ಅಂತಕ್ಕಂಥದ್ದು ನೋಡೋಣ.
ಅಂದರೆ ನಾಮಪದಗಳಿಗೆ ತದ್ದಿತ ಪ್ರತ್ಯಯಗಳು ಸೇರಿ ಆಗೋ ಪದಗಳನ್ನು ನಾವು ತದ್ದಿತಾಂತ ನಾಮ ಅಂತ ಕರಿತೀವಿ. ನಾಮಪದದ ಜೊತೆ ತದ್ದಿತ ಪ್ರತ್ಯಯಗಳಿರಬೇಕು, ಆವಾಗ ತದ್ದಿತ ನಾಮಗಳು ಆಗ್ತಾವೆ. ಉದಾಹರಣೆ ನೋಡಿ, ಬಳೆಯನ್ನು ಅಂತಕ್ಕಂಥದ್ದಿದೆ, ಮಾರುವವನು ಅಂತ ಇದ್ರೆ ಸೊ ನಾವೇನಂತೀವಿ? ಬಳೆಗಾರ ಅಂತೀವಿ. ಇವೆಲ್ಲ ಪುಲ್ಲಿಂಗ ರೂಪದಲ್ಲಿ ಇರ್ತಕ್ಕಂಥದ್ದು. ಕೋಲನ್ನು ಹಿಡಿಯುವವನು ಕೋಲುಕಾರ, ಕನ್ನಡವನ್ನು ಬಲ್ಲವನು ಕನ್ನಡಿಗ, ಸಿರಿವನ್ನು ಉಳ್ಳವನು ಸಿರಿವಂತ, ಪ್ರಮಾಣವನ್ನು ಉಳ್ಳವನು ಪ್ರಾಮಾಣಿಕ ಅಂತ ನಾವೇನು ಮಾಡ್ತೀವಪ್ಪ ಅಂತಂದರೆ ಕರಿತೀವಿ. ಇನ್ನು ಅದೇ ಥರನಾಗಿ ಸ್ವಲ್ಪ ಸ್ತ್ರೀಲಿಂಗ ರೂಪದಲ್ಲಿ ಹೋಗೋಣ. ಬಳೆಯನ್ನು ಮಾರುವವಳು ಬಳೆಗಾರತಿ, ಕೋಲನ್ನು ಹಿಡಿಯುವವಳು ಕೋಲುಕಾರತಿ, ಕನ್ನಡವನ್ನು ಬಲ್ಲವಳು ಕನ್ನಡತಿ, ಸಿರಿವನ್ನು ಉಳ್ಳವಳು ಸಿರಿವಂತೆ ಅಂತ ನಾವೇನು ಮಾಡ್ತೀವಪ್ಪ ಅಂದರೆ ಕರಿತೀವಿ. ಪುಲ್ಲಿಂಗ ರೂಪ ಬೇರೆ ಆಗ್ತದೆ, ಸ್ತ್ರೀಲಿಂಗ ರೂಪ ಬೇರೆ ಆಗ್ತದೆ. ಅದನ್ನು ನೀವು ಇಲ್ಲಿ ಉದಾಹರಣೆಗಳನ್ನು ಗಮನಿಸಬಹುದು. ಇನ್ನು ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಇತಿ, ಇತ್ತಿ, ಗಿತ್ತಿ, ತಿ, ಎ ಮುಂತಾದ ಸ್ತ್ರೀಲಿಂಗ ರೂಪದ ತದ್ದಿತ ಪ್ರತ್ಯಯಗಳು ಸೇರಿ ಸ್ತ್ರೀಲಿಂಗದ ತದ್ದಿತಾಂತಗಳು ಆಗ್ತಾವೆ ಅಂತಕ್ಕಂಥದ್ದು ಕೂಡ ನಿಮಗೆ ಗೊತ್ತಿರಬೇಕು. ಇನ್ನು ಎರಡನೇದಕ್ಕೆ ಹೋಗೋಣ, ತದ್ದಿತಾಂತ ಭಾವನಾಮಗಳಿಗೆ ಹೋಗೋಣ. ಇಲ್ಲಿ ಒಂದೆರಡು ವಾಕ್ಯಗಳನ್ನು ಗಮನಿಸಿ. ಮೊದಲನೇದು, ಬಡತನ ಸಿರಿತನಗಳು ಶಾಶ್ವತವಲ್ಲ. ಎರಡನೇದು, ನಮಗೆ ಅದೊಂದು ಹಿರಿಮೆ ಅಂತಕ್ಕಂಥದ್ದು. ಈ ಎರಡು ವಾಕ್ಯಗಳು ಇದಾವ ನೋಡಿ. ಈ ವಾಕ್ಯಗಳಲ್ಲಿ ಬಡತನ, ಸಿರಿತನ, ಹಿರಿಮೆ ಈ ಪದಗಳನ್ನು ಗಮನಿಸಿದಾಗ ನಮಗೆ ಬಡವನ ಭಾವ ಬಡತನ, ಸಿರಿತನದ ಭಾವ ಸಿರಿತನ, ಹಿರಿದರ ಭಾವ ಹಿರಿಮೆ ಅಂತ ತಿಳಿತದ. ಅಂದರೆ ಈ ಪದಗಳಲ್ಲಿ ನಾವೇನು ಮಾಡಿದೀವಪ್ಪ ಅಂದರೆ ತನ, ಮೇ ಅಂತಕ್ಕಂಥ ಪದಗಳು ಭಾವಾರ್ಥದಲ್ಲಿ ನಾವೇನು ಮಾಡಿದೀವಪ್ಪ ಅಂತಂದರೆ ಬಳಸಿದ್ದೀವಿ. ಇಲ್ಲಿ ಇನ್ನಷ್ಟು ಅವರು ಡೀಟೇಲ್ ಆಗಿ ನಿಮಗೆ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಷಷ್ಠಿ ವಿಭಕ್ತ್ಯಾಂತ ಅಂದರೆ ಷಷ್ಠಿ ವಿಭಕ್ತಿಯ ಕಡೆ, ಓಕೆನಾ? ಈ ನಾಮಪದಗಳ ಮುಂದೆ ಎಸ್ತನ, ಇಕೆ, ಪೂ, ಮೇ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತ ಭಾವನಾಮಗಳು ಆಗ್ತಾವ. ಸೊ ನಿಮಗೆ ಗೊತ್ತಿರಬೇಕು, ಷಷ್ಠಿ ವಿಭಕ್ತಿ ಅಂಕ ಇರ್ತದ, ಅದರ ನಾಮಪದಗಳ ಮುಂದೆ ಭಾವಾರ್ಥದಲ್ಲಿ ತನ, ಇಕೆ, ಪೂ, ಮೇ ಈ ತದ್ದಿತ ಪ್ರತ್ಯಯಗಳು ಸೇರಿ ನಮ್ಗೆ ಏನಾಗ್ತಾವಪ್ಪ ಅಂದ್ರೆ ತದ್ದಿತಾಂತ ಭಾವನಾಮಗಳು ಆಗ್ತಾವ. ಅಂದರೆ ಜಾನನ ಭಾ ಜಾನನ ಭಾವ ಜಾನತನ, ಚಲುವಿನ ಭಾವ ಚಲುವಿಕೆ, ಕರಿದರ ಭಾವ ಕಪ್ಪು, ಪಿರಿದರ ಭಾವ ಪೆರ್ಮೆ. ಸೊ ಜಾನತನ, ಚಲುವಿಕೆ, ಕಪ್ಪು, ಪೆರ್ಮೆ ಇವೆಲ್ಲ ಏನಪ್ಪ ಅಂದರೆ ತದ್ದಿತಾಂತ ಭಾವನಾಮಗಳು ಅಂತ ನಾವೇನು ಮಾಡ್ತೀವಪ್ಪ ಅಂತಂದರೆ ಕರಿತೀವಿ. ಇನ್ನು ಮೂರನೇ ಪ್ರಕಾರಕ್ಕೆ ಹೋಗೋಣ, ತದ್ದಿತಾಂತ ಅವ್ಯಯ ಅಂತ ಕರೀತಾರೆ. ಇದು ಥರ್ಡ್ ಟೈಪ್ದಲ್ಲಿ ಇರ್ತಕ್ಕಂಥದ್ದು ತದ್ದಿತಾಂತ ನಾಮ. ನೋಡಿ, ವಾಕ್ಯಗಳನ್ನು ಗಮನಿಸೋಣ. ಭೀಮನು, ಇವನು ಭೀಮನಂತೆ ಬಲಶಾಲಿ, ಶಾಲೆಯ ತನಕ ಬನ್ನಿ, ಆಕೆಗಿಂತ ಚಿಕ್ಕವಳು ಅಂತಕ್ಕಂಥದ್ದು ಮೂರು ವಾಕ್ಯ ಇದ್ದಾವೆ. ಅಂದರೆ ಈ ವಾಕ್ಯದಲ್ಲಿ ಭೀಮನಂತೆ, ಶಾಲೆಯ ತನಕ, ಆಕೆಗಿಂತ ಎಂಬ ಪದಗಳನ್ನು ಬಿಡಿಸಿದಾಗ ಭೀಮನ ಪ್ಲಸ್ ಅಂತೆ, ಶಾಲೆಯ ಪ್ಲಸ್ ತನಕ, ಈಕೆಗೆ ಪ್ಲಸ್ ಇಂತ ಅಂತ ನಾವೇನು ಮಾಡ್ತೀವಿ, ಬಿಡಿಸಿ ಬರಿತೀವಿ. ಇದರ ಅರ್ಥ ಏನಪ್ಪ ಅಂತಂದರೆ ನಾಮಪದಗಳ ಮುಂದೆ ಎಸ್ ಅಂತೆ, ಓಲ್, ಮೋಲ್, ತನಕ, ವರೆಗೆ, ಇಂತ, ಆಗಿ, ಒಸುಗ ಈ ಪ್ರತ್ಯಯಗಳು ಸೇರಿ ತದ್ಧಿತಾಂತ ಅವ್ಯಯಗಳು ಆಗ್ತವೆ. ಸೊ ಈ ಪ್ರತ್ಯಯಗಳು ಬಂದಾಗ ನಾವು ನಾಮಪದದಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಲೋಪವಾಗೋದಿಲ್ಲ ಅಂತ ಹೇಳ್ತಾರೆ. ಸೊ ನೋಡಿ, ಫಾರ್ ಎಕ್ಸಾಂಪಲ್ ಅಂತೆ ಅಂದರೆ ಉದಾಹರಣೆಗಳು ಚಂದ್ರನಂತೆ, ಅವನಂತೆ. ಓಲ್ ಅಂದರೆ ಚಂದ್ರನ ಓಲ್, ಅವನ ಓಲ್. ಓಲು ಅಂದರೆ ನನ್ನ ಓಲು, ಅವಳ ಓಲು. ಓಲು ಅಂದರೆ ಮನೆಯ ಓಲು, ಇದರ ಓಲು. ಮುಂದೆ ಬರ್ತಕ್ಕಂಥದ್ದು ಓಲ್ ಅಂತ ಇದೆ. ಕರಡಿಯ ಓಲ್, ನದಿಯ ಓಲ್. ತನಕ ಮನೆಯ ತನಕ, ಹಿಮಾಲಯದ ತನಕ. ವರೆಗೆ ಶಾಲೆಯವರೆಗೆ, ಪಟ್ಟಣದವರೆಗೆ. ಮಟ್ಟಿಗೆ ಇವಳ ಮಟ್ಟಿಗೆ, ಸುಂದರ ಮಟ್ಟಿಗೆ. ಓಸ್ಕರ ನನಗೋಸ್ಕರ, ಬೆಕ್ಕಿಗೋಸ್ಕರ. ಸಲುವಾಗಿ ಅರ್ಜುನನ ಸಲುವಾಗಿ, ಕಟ್ಟಡದ ಸಲುವಾಗಿ. ಇಂತ ರಾಧೆಗಿಂತ, ಅದಕ್ಕಿಂತ. ಆಗಿ ನಿನಗಾಗಿ, ಇದಕ್ಕಾಗಿ. ಓಸುಗ ಮದುವೆಗೋಸುಗ, ಕಾಗೆಗೋಸುಗ ಅಂತ ಏನಾಗ್ತದಪ್ಪ ಅಂದ್ರೆ ಪದಗಳು ಬರ್ತವೆ. ಸೊ ಇಷ್ಟು ನಾನು ಏನು ಮಾಡಿದ್ದೀನಿ ಅಂತಂದರೆ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಆ, ಹೇಳಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೀನಿ. ಸೊ ಮುಂದೆನೂ ಕೂಡ ನಾನು ಭಾಳಷ್ಟು ರೀತಿಯಾಗಿರ್ತಕ್ಕಂಥ ವಿಡಿಯೋಗಳನ್ನು ಖಂಡಿತವಾಗಿ ನಿಮಗೆ ಕೊಡ್ತೀನಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Until take care, bye.